ಹಾ ನಮಸ್ಕಾರ Karnataka, welcome to my YouTube channel RN500,000. ನೋಡಿ ಈಗ ಸೈಕಲ್ ಎಲ್ಲ ಪ್ಯಾಕ್ ಮಾಡಿದ್ದೀನಿ, ಕಾಣಿಸ್ತಾ ಇದೆ, ಸೈಕಲ್ ಎಲ್ಲ ಪ್ಯಾಕ್ ಮಾಡಿದ್ದೀನಿ. ನೋಡಿ ಇಲ್ಲೇ ಮಲ್ಕೊಂಡಿರೋದು ಒಂದು ಬಸ್ ಸ್ಟ್ಯಾಂಡಲ್ಲಿ, ನಿನ್ನೆ ರಾತ್ರಿ ಮಲ್ಕೊಂಡಿರೋದು ಇದೇ CC camera, ಇಲ್ಲೇ ಮಲ್ಕೊಂಡಿರೋದು ನಾವು. ತುಂಬ ಅಂದರೆ ತುಂಬ ಧನ್ಯವಾದಗಳು. ನಮಸ್ಕಾರ, ನಮಸ್ತೆ.
रास्ते के लिए कुछ थोड़ा हमारी तरफ से नाश्ता, ठीक है।
हाँ ಹರ್ ಹರ್ ಮಹಾದೇವ್. ಠೀಕ್ ಟೀಚ್ ಹರ್ ಹರ್ ಮಹಾದೇವ್. ನೋಡ್ರಿ ಈಗ ಇವ ಅಣ್ಣೆ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡೋನು. ಹರ ಹರ್ ಮಹಾದೇವ್ ಅಯ್ಯ. ಇವ ಅಣ್ಣೆ, ಇವ ಅಣ್ಣಂದು ಒಂದು ಕಟಿಂಗ್ ಶಾಪ್ ಅದ. ಅಪ್ಕ ಕಟಿಂಗ್ ಶಾಪ್ है.
कठिन सब
ये कौन सा गाँव है?
ये तल्लू
हाँ तल्लू, तल्लू तल्लू में हाँ हम लोग.
तल्लू।
ಹಾಂ ನೋಡ್ರಿ ತಲ್ಲುದಾಗ ಇದ್ದೇವಂತ ಇವಾಗ ಬಿಡ್ಲತ್ತಿದ್ದೇವು. ಮತ್ತು ಪಾಪ ಅಂಕಲ್ ಬಂದು ನಮ್ಗೆ ಸ್ವಲ್ಪ ತಿಂಡಿ ಗಿಂಡಿ ಕೊಟ್ರಿ. ಬರ್ರಿ ಮುಂದೆ ಹೆಂಗಿರ್ತದೋ ಏನು ಎತ್ತ ಯಾವ ಥರ ಜನ ಇರ್ತಾರ ಅಂತ ಎಲ್ಲ ತೋರಿಸ್ತೀನಿ ಬರ್ರಿ. ನೋಡಿ ಇಲ್ಲಿನ ಜನ, ನೇಪಾಳದ ಒಂದು ಜನ ತುಂಬಾ ಅಂದ್ರೆ ತುಂಬಾ ಒಳ್ಳೆ ವ್ಯಕ್ತಿಗಳು. ಅಂಕಲ್ ಜಿ, ಅಂಕಲ್ ಜಿ ನಮಸ್ತೆ. ಅಯ್ಯ ಅಯ್ಯ ವಿಡಿಯೋ ಬನ ಇವರೇ ನೋಡಿ ಒಂದು ಬ್ಯಾಗ್ ತುಂಬಾ ಬಿಸ್ಕೆಟ್ ಕೊಟ್ಟಿದ್ದಾರೆ, ಮತ್ತೆ ಇಲ್ಲೂ ಬಿಸ್ಕೆಟ್ ಇದಾವೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರೋ ಒಂದು ಜನ. ನೋಡಿ ಅವ್ರು ವಿಡಿಯೋ ಮಾಡ್ತಾ ಇದಾರೆ ನೋಡಿ, ಉದರದ ಕೈ ನೋಡಿ ಅವ್ರು ವಿಡಿಯೋ ಮಾಡ್ತಾ ಇದಾರೆ. ಆ ಅಂಕಲ್ಲು ವಿಡಿಯೋ ಮಾಡ್ತಾ ಇದ್ರು ಇಷ್ಟೊತ್ತು. ತುಂಬಾ ಅಂದ್ರೆ ತುಂಬಾ ನಮ್ಮನ್ನ ನೋಡಿದ್ರೆ ಇವರು ಎಲ್ಗೋ ಯಾತ್ರೆ ಮಾಡ್ತಾ ಇದ್ದಾರೆ ಅಂತ ನಿಲ್ಸಿ ನಮ್ಮನ್ನ ಟೀ ಮತ್ತೆ ಕಾಫಿ ತುಂಬಾ ಯಾವ ತರ ಅಂದ್ರೆ ಹೇಳಕ್ಕಾಗಲ್ಲ, ಅಷ್ಟು ಪ್ರೀತಿ ತೋರಿಸ್ತಾರೆ. ಮತ್ತೆ ಮುಂದೆ ಅಂಕಲ್ ಬಳಿ ಈಗ ಜೆಂಡಾ ರಿಪೇರಿ ಮಾಡ್ಕೊಳತ್ತೀನಿ ನೋಡ್ರಿ. ಅಂಕಲ್ ನಮ್ದು ಮಾಡತ್ತಾರ ಕೆಲಸ. ಈ ಅಂಕಲ್ ಅಕ್ಕ ನಮ್ಗೆಲ್ಲ ಮೀಟ್ ಮಾಡಕ್ ಬಂದಾರ. ಹರ ಹರ್ ಮಹಾದೇವ್, ಹರ ಹರ್ ಮಹಾದೇವ್ ಅಯ್ಯ. ಬರ್ರಿ ನಾವು ಇದು ಕೆಲಸ ಮಾಡ್ಕೊಂಡು ಮತ್ತೆ ಸಿಗಮ್ರಿ. ಎಷ್ಟು ಕೆಲಸ ಮಾಡ್ತಾರ ನಮ್ಮ ಅಂಕಲ. ಅಂಕಲ್ಜಿಗೆ ಇದೇ ಥರ ಒಳ್ಳೆ ರೀತಿಯಲ್ಲಿ ದೇವರು ಆಶೀರ್ವಾದ ಕೊಡ್ಲಿ ಅಂತ ನಾ ಕೇಳ್ಕೊತೀನಿ. ನೋಡ್ರಿ Jyotirling Char Dham all India travel ಕರ್ರೆ ಅಂಕಲ್ ಜಿ. ಹಾ ಅಣ್ಣರು ನಮ್ಗ ತಿಲ್ಲಕ ಮತ್ತ ಉಳ್ಳಾಕ ಎಲ್ಲ ಕೊಟ್ಟು ಮತ್ತ ಈಗ ಟಿವಿ ನೋಡ್ರಿ ಅಂತ ಟಿವಿ ಮತ್ತ ಹಚ್ಕೊಟ್ರ. ಈಗ ಬಿಡ್ಲತ್ತಿದ್ಯೋ ನೋಡತ್ತೀರಿ. ತುಂಬಾ ತುಂಬಾ ಖುಷಿ ಆಯ್ತು, ಯಾಕಂದ್ರ ಇಂಥ ಜನ ಸಿಗೋದೆ ಕಮ್ಮಿ ರೀ. ಹರ ಹರ್ ಮಹಾದೇವ್ ಶಂಕರ.
हर हर महादेव शंभो बम। हर हर।
ನೋಡ್ರಿ ಕಾ ಬಂಬ್. ನೇಪಾಳದಾಗ ಆಂಟಿ ಗಾಡಿ ಓಡಿಸ್ಲತ್ತಾರ ನೋಡ್ರಿ. ಯಾವ ಗಾಡಿ ಅದು?
I'm fine.
ಆಟೋದ ಆಟೋ. ಆಂಟಿ
एकदम शक्ति दिउन् मेरा छोराहरूलाई, करम बाबाले, मेरो काली माताले।
ಓಂ ನಮಃ ಶಿವಾಯ. ರಾಧೆ. ಚಲಿಯೇ ಚಲಿಯೇ, ಆಪ್ ಚಲಿಯೇ. ಬಾಯ್ ಬಾಯ್ ಬಾಯ್. ಈಗ 290 ರುಪೀಸ್ ಮಾಡ್ಯಾರ ಒಂದು ಚಾ, ಮೂರು ಚಾ, ಮೂರು ಚಾಕ 90. ಇದು ಒಂದು 20 ರೂಪಾಯಿ, 110. ಈಗ ಇದೊಂದು ಬಾದಾಮ್ ಹಾಲ್ಕ ಅದು 110, ಅದು 20.
Take the next left onto Pashupati Road.
ಮತ್ತು ಇದು ಈಗ ಚಿಪ್ಸ್ ಅಂತ ನೋಡ್ರಿ ಈಗ, ಅದು 20 ರೂಪಾಯಿ ಚಿಪ್ಸ್ ಅದ, 50 ರೂಪಾಯಿ ತೊಗೊಳತ್ತಾರ ಹಾಕಿದ್ರು.
In 150 meters, turn right toward Bhuvaneshwari Marg.
ನೋಡಿದ್ರೆ ಫುಲ್ ನಮ್ಮದು 300 ರೂಪಾಯಿದಾಗ ನಮ್ಮ ಜಾತ್ರೆ ಆಯ್ತದ ಮಾತು ನಮ್ಮ ಊರಾಗ, ಗೊತ್ತದ? ಏನು ಮಾಡೋಕ್ಕಾಗಲ್ಲ, ನಾವು ಬೇರೆ ದೇಶಕ್ಕೆ ಬಂದಿದ್ದೇವೆ.
Take the next left onto Pashupati Road.
ಬರ್ರಿ, ಇವಾಗ ಹೋಗಿ ಅಲ್ಲಿ ರೂಮ್ ನೋಡೋದ, ರೂಮ್ ನೋಡ್ಕೊಂಡು ಮತ್ತೆ ಸಿಗಮಿ.
Head north on Pashupatinath Marg toward Pashupati Road.
ಆ room ನೋಡಪ್ಪ ರೀ, ಬರ್ರಿ. ಹಾಂ, ನಮಸ್ತೆ ಅಣ್ಣ,
Turn left onto Kathmandu Ring Road,
ನಮಸ್ತೆ ನಮಸ್ತೆ.
ಏನು ನಡ್ದ ಅಣ್ಣ, ಆರಾಮ?
NH 39.
ಯಾ
ಸೂಪರಾ ಅಣ್ಣ.
ಸೂಪ
ಇಲ್ಲೇನು ಮಾಡ್ತೀರಾ?
Turn left onto Pingala Marg, then turn left onto
Nepal
ಇಲ್ಲಿ?
Kathmandu Ring Road.
ಯಾ ಇಲ್ಲ.
ಹಾಂ, ಇಲ್ಲೇನು ಮಾಡ್ತೀರಾ ಅಂತ?
ಜನಕ್ಪುರ.
ಕೆಲಸ ಮಾಡ್ತೀರಾ ಇಲ್ಲ? ಓಕೆ, ನಾಳೆ ಬೆಳಗ್ಗೆ ಸಿಗೋಣ, ಮೀಟು, ಓಕೆನಾ?
Head west toward
ನೋಡ್ರಿ ಅಕ್ಕ, ಇಲ್ಲಿ ಬಾಬಾ ನಾವು ನೋಡಿ ಈಗ ಒಳಗೆ ಹೋದರು. ಇದು ಏನೋ ಗೊತ್ತಿಲ್ಲ ಇವತ್ತ, ಏನೋ ಎಲ್ಲಿರ್ಬೇಕು ಏನೋ ಎತ್ತ ಅಂತ ಗೊತ್ತಾಗಲಾಗದ. ಬರ್ರಿ, ಈಗ ಅಣ್ಣದವ್ರ ಸಂಕಟ ನಡೆದಿದ್ಯೋ ಬರ್ರಿ. ಇವಾಗ ನಾವು ನೈಟ್ದಾಗ ಒಂದು ಗೌಶಾಲ ಮತ್ತು ಪಶುಪತಿನಾಥನ ಒಂದು ಗೌಶಾಲದಾಗ ಇದ್ದೆವು. ಇಲ್ಲೇ ಸ್ಟೇ ಮಾಡಿದೆವು ನೋಡ್ರಿ. ಸೈಕಲ್ಗಳು ನಿಂತಾವ, ಯಾಕಂದ್ರು ನೋಡ್ರಿ ಈ ಥರ ಅದ ನಂದು ಇವತ್ತಿಂದು ಪಶುಪತಿನಾಥನ ಒಂದು ಗೌಶಾಲದಲ್ಲಿದ್ದೀವಿ ನಾವು. ನೋಡ್ರಿ ಹೆಂಗದ, ಇದು ಒಂದು ದೇವ್ರ ಗುಡಿ ಇದ ಕಾಣತ್ತದ ನೋಡ್ರಿ. 120 ರೂಪಾಯಿ ಕೊಟ್ಟರು ಇಲ್ಲಿ ಊಟ ಸಿಗ್ತದಂತ ಕಾಣತ್ತದ. ಬರ್ರಿ. ನೋಡ್ರಿ ಈಗ ಇವರು ಸರ್ವರ್ ಹಾಂ ಸರ್ವರ್ ನೋಡ್ರಿ, 120 ರೂಪಾಯಿ ಅಲ್ತಾರ. ಏ ಕೌನ್ ಸಾ ಹೋಟೆಲ್ ಭಯ್ಯ?
धर्मशाला।
ಧರ್ಮಶಾಲಾ ಕಾ ಹೋಟೆಲ್. ಧರ್ಮಶಾಲದು ಹೋಟೆಲ್ ಅದ ರೀ. ಬರ್ರಿ ಊಟ ಮಾಡ್ಕೊಂಬೀಗ ಹಿಂಗದ ಧರ್ಮಶಾಲದಾಗ ಊಟ ಹೆಂಗೆ ಈ ನಮ್ನೆ ಇರ್ತದೆ ನೋಡ್ರಿ. ಬರ್ರಿ ಊಟ ಮಾಡಾಮಿ.